ಎಲ್ರಿಗೂ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ಎಂಟನೇ ತರಗತಿ ದ್ವಿತೀಯ ಭಾಷೆ ತಿಳಿಗನ್ನಡದಲ್ಲಿ ಬರುವಂತಹ ಆರನೇ ಪದ್ಯ ಮಳೆ ಬರಲಿ, ಇದನ್ನು ಬರೆದವರು ಸವಿತಾ ನಾಗಭೂಷಣ್. ಮೊದಲಿಗೆ ಕೃತಿಕಾರರ ಪರಿಚಯವನ್ನು ತಿಳ್ಕೊಳ್ಳೋಣ. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಡಿಯರ್ ಫ್ರೆಂಡ್ಸ್ ಆ್ಯಂಡ್ ಸ್ಟೂಡೆಂಟ್ಸ್. ಕೃತಿಕಾರರ ಪರಿಚಯ. ಶ್ರೀಮತಿ ಸವಿತಾ ನಾಗಭೂಷಣ ಅವರು ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ chikkamagalur ಇನಲ್ಲಿ ಜನಿಸಿದರು. ಇವರು ಇತಿಹಾಸದಲ್ಲಿ ಸ್ನಾತಕೋತ್ತರ ಪದವಿ ಪಡೆದು ಅಂಚೆ ಇಲಾಖೆಯಲ್ಲಿ ಇಪ್ಪತ್ತು ವರ್ಷ ಸೇವೆ ಸಲ್ಲಿಸಿ ಸ್ವಯಂ ನಿವೃತ್ತಿ ಹೊಂದಿದ್ದಾರೆ. ಇವರು ಚಂದ್ರನನ್ನು ಕರೆಯಿರಿ ಭೂಮಿಗೆ, ಹೊಳೆಮಗಳು, ಆಕಾಶ ಮಲ್ಲಿಗೆ, ಜಾತ್ರೆಯಲ್ಲಿ ಶಿವ ದರುಶನ, ಕಾಡು ಲಿಲ್ಲಿ ಹೂಗಳು, ಹಳ್ಳಿಯ ದಾರಿ ಮೊದಲಾದ ಕವನ ಸಂಕಲನಗಳನ್ನು, ಸ್ತ್ರೀಲೋಕ ಎಂಬ ಕಾದಂಬರಿಯನ್ನು ಬರೆದಿದ್ದಾರೆ. ನಾ ಬರುತ್ತೇನ ಕೇಳ ಎಂಬ ಕವನ ಸಂಕಲನಕ್ಕೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿದೆ ಹಾಗೂ ಡಿಎಸ್ ಕರ್ಕಿ ಕಾವ್ಯ ಪ್ರಶಸ್ತಿಯೂ ಲಭಿಸಿದೆ. ಪ್ರಸ್ತುತ ಮಳೆ ಬರಲಿ ಕವನವನ್ನು ಚಂದ್ರನನ್ನು ಕರೆಯಿರಿ ಭೂಮಿಗೆ ಕವನ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ಮಳೆ ಬರಲಿ ಪದ್ಯದ ಪ್ರವೇಶಕ್ಕೆ ಬರೋಣ. ಇದರ ಉದ್ದೇಶವನ್ನು ನಾವು ತಿಳ್ಕೊಳ್ಳೋಣ. ಸವಿತಾ ನಾಗಭೂಷಣ. ಮಳೆ ಸಕಲ ಜೀವರಾಶಿಗಳಿಗೆ ಮೂಲಾಧಾರ. ಇಂದು ಪ್ರಕೃತಿಯಲ್ಲಿ ನಾನಾ ವೈಪರೀತ್ಯಗಳು ಉಂಟಾಗುತ್ತಿವೆ. ಅವುಗಳಲ್ಲಿ ಅತಿವೃಷ್ಟಿ ಹಾಗೂ ಅನಾವೃಷ್ಟಿಗಳು ಮುಖ್ಯವಾಗಿವೆ. ಇವುಗಳಿಂದ ಜನಜೀವನ ಅಸ್ತವ್ಯಸ್ತಗೊಂಡು ರೈತರ ಬದುಕು ಸಂಕಷ್ಟಕ್ಕೆ ಒಳಗಾಗುತ್ತಿದೆ. ಮಳೆಯು ಸಕಾಲಕ್ಕೆ ಹಿತವಾಗಿ ಬಂದು ಕೆರೆ, ಕಟ್ಟೆ, ಬಾವಿಗಳು ತುಂಬಿದರೆ ರೈತರ ಬದುಕು ಹಸನಾಗುತ್ತದೆ. ಆ ಮುಖೇನ ನಾಡು ಸಮೃದ್ಧಿಯಿಂದ ನೆಮ್ಮದಿಯಿಂದ ಕೂಡಿರುತ್ತದೆ. ಹೀಗಾಗಿ ಮಳೆ ಬರಲಿ, ನಮ್ಮ ಕಷ್ಟಗಳನ್ನು ದೂರ ಮಾಡಿ ಸುಖ ಸಂತೋಷವನ್ನು ಹೆಚ್ಚಿಸಲಿ ಎಂದು ಕವಯಿತ್ರಿ ನಮ್ರತೆಯಿಂದ ಪ್ರಾರ್ಥಿಸಿದ್ದಾರೆ. ಈ ಮಳೆ ಬರಲಿ ಪದ್ಯದ ಉದ್ದೇಶ ಇಷ್ಟೇ. ಮಳೆ ಎಲ್ಲ ಜೀವರಾಶಿಗಳಿಗೂ ಸಹ ಮೂಲಾಧಾರವಾಗಿದೆ. ನಾವು ನೀರಿಲ್ಲದೆ ಬದುಕೋಕ್ಕಾಗಲ್ಲ. ನೀರು ಬೇಕು ಅಂದರೆ ಮಳೆ ಬರಲ್ ಬರಲೇಬೇಕು. ಪ್ರಕೃತಿಯಲ್ಲಿ ನಾನಾ ವ್ಯತ್ಯಾಸಗಳು ಸಹ ಉಂಟಾಗ್ತಿರ್ತವೆ. ಅತಿವೃಷ್ಟಿ ಅಂದರೆ ಜಾಸ್ತಿ ಮಳೆ ಆಗೋದು, ಅನಾವೃಷ್ಟಿ ಅಂದರೆ ಮಳೆ ಇಲ್ಲದೆ ಇರೋದು, ಬರಗಾಲ ಬರೋದು ಮುಖ್ಯವಾಗಿವೆ. ಇವುಗಳಿಂದ ಜನಜೀವನ ಏನಾಗುತ್ತೆ, ಅಸ್ತವ್ಯಸ್ತ ಆಗುತ್ತೆ, ಬದುಕು ಅವರ ಜೀವನ ಕಷ್ಟಕ್ಕೊಳಗಾಗುತ್ತೆ. ಮಳೆಯು ಸಕಾಲಕ್ಕೆ ಹಿತವಾಗಿ ಬಂದು ಎಷ್ಟು ಬೇಕೋ ಅಷ್ಟು ಬಂದು ಕೆರೆ, ಕಟ್ಟೆ, ಬಾವಿಗಳು ತುಂಬಿದರೆ ರೈತರ ಬದುಕು ತುಂಬ ಚೆನ್ನಾಗಿರುತ್ತೆ. ಆ ಮುಖಾಂತರ ನಾಡು ಸಮೃದ್ಧಿಯಿಂದ ನೆಮ್ಮದಿಯಿಂದ ಕೂಡಿರ್ತದೆ. ಹೀಗಾಗಿ ಮಳೆ ಬರಲಿ, ನಮ್ಮ ಕಷ್ಟಗಳನ್ನು ದೂರ ಮಾಡಲಿ, ಸುಖ ಸಂತೋಷವನ್ನು ಹೆಚ್ಚಿಸಲಿ ಎಂದು ಕವಯಿತ್ರಿ ಸವಿತಾ ನಾಗಭೂಷ ಭೂಷಣ ಅವರು ನಮ್ರತೆಯಿಂದ ಕಳಕಳಿಯಿಂದ ಪ್ರಾರ್ಥಿಸ್ತಾ ಇದ್ದಾರೆ ಆ ದೇವ್ರನ್ನ. ಪದ್ಯವನ್ನು ಹಾಡ್ತೀನಿ, ಆಮೇಲೆ ಅದರ ಅರ್ಥನೇ ಹೇಳ್ತೀನಿ. ಮಳೆ ಬರಲಿ ಆದರೆ ಹಸಿರು ಹೊಲ ಗದ್ದೆಗಳನ್ನು, ರೈತರ ಸುಖ ನಿದ್ದೆಗಳನ್ನು ಕಸಿದುಕೊಳ್ಳದಿರಲಿ. ಮಳೆ ಬರಲಿ ಆದರೆ ಹಸಿರು ಹೊಲ ಗದ್ದೆಗಳನ್ನು, ರೈತರ ಸುಖ ನಿದ್ದೆಗಳನ್ನು ಕಸಿದುಕೊಳ್ಳದಿರಲಿ.
ಮಳೆ ಬರಲಿ ಆದರೆ ಹುಲ್ಲಿನ ಚಾವಣಿಗಳನ್ನು ಮಣ್ಣಿನ ಗೋಡೆಗಳನ್ನು ಕೆಡವಿ ಹಾಕದಿರಲಿ. ಮಳೆ ಬರಲಿ ಆದರೆ ಹುಲ್ಲಿನ ಚಾವಣಿಗಳನ್ನು ಮಣ್ಣಿನ ಗೋಡೆಗಳನ್ನು ಕೆಡವಿ ಹಾಕದಿರಲಿ. ಮಳೆ ಬರಲಿ ಇರಲೊಂದು ಪುಟ್ಟ ಮನೆ, ಒದೆಯಲು ಬೆಚ್ಚನೆಯ ಕಂಬಳಿ ಎಲ್ಲರಿಗೂ ಸಿಗಲಿ. ಮಳೆ ಬರಲಿ ಇರಲೊಂದು ಪುಟ್ಟ ಮನೆ, ಒದೆಯಲು ಬೆಚ್ಚನೆಯ ಕಂಬಳಿ ಎಲ್ಲರಿಗೂ ಸಿಗಲಿ. ನೊಂದ ಬಯಲುಗಳಿಗೆ ಬೆಂದ ಬೆಟ್ಟಗಳಿಗೆ ಬಾಯಾರಿದ ಕೆರೆ ಬಾವಿ ಹಳ್ಳ ಕೊಳ್ಳಗಳಿಗೆ ಬರಲಿ ಮಳೆ ಬರಲಿ. ನೊಂದ ಬಯಲುಗಳಿಗೆ ಬೆಂದ ಬೆಟ್ಟಗಳಿಗೆ ಬಾಯಾರಿದ ಕೆರೆ ಬಾವಿ ಹಳ್ಳ ಕೊಳ್ಳಗಳಿಗೆ ಬರಲಿ ಮಳೆ ಬರಲಿ. ದೋ ಎಂದು ಸುರಿದು ಹೊರಟು ನಿಂತಾಗ ನೆಲ ಮುಗಿಲು ನಗಲಿ ಏಳು ಬಣ್ಣಗಳಲ್ಲಿ. ದೋ ಎಂದು ಸುರಿದು ಹೊರಟು ನಿಂತಾಗ ನೆಲ ಮುಗಿಲು ನಗಲಿ ಏಳು ಬಣ್ಣಗಳಲ್ಲಿ, ಏಳು ಬಣ್ಣಗಳಲ್ಲಿ. ಮಳೆ ಬರಲಿ, ಇದರ ಅರ್ಥ ಅಂತ ತಿಳ್ಕೊಳ್ಳೋಣ ಮಕ್ಕಳ. ಮಳೆ ಬರಲಿ ಆದರೆ ಹಸಿರು ಹೊಲ ಗದ್ದೆಗಳನ್ನು ರೈತರ ಸುಖ ನಿದ್ದೆಗಳನ್ನು ಕಸಿದುಕೊಳ್ಳದಿರಲಿ. ಕವಯತ್ರಿ ಸವಿತಾ ನಾಗಭೂಷಣ್ ರವರು ಹೇಳ್ತಾ ಇದ್ದಾರೆ, ಇಳೆಗೆ ಭೂಮಿಗೆ ಮಳೆ ಬರಲಿ. ಮಳೆ ಬೇಕೇ ಬೇಕಲ್ವಾ? ಮಳೆ ಇದ್ರೆ ನೀರು ಬರುತ್ತೆ, ನೀರಿನಿಂದ ಎಲ್ಲ ಜೀವಿಗಳು ಸಹ ಸಮೃದ್ಧಿಯಾಗಿರ್ತವೆ, ನಾಡು ಸಹ ಸಮೃದ್ಧಿಯಾಗಿ ಆಗಿರ್ತವೆ. ಆದ್ರಿಂದ ಮಳೆ ಬರಲಿ ನೋಡಿ, ಮಳೆ ಬರಲಿ ನೋಡಿ. ಇಲ್ಲಿ ಮುಂದ್ ಮುಂದಕ್ಕೆ ಚಿಕ್ಕೆಗಳು ಇಟ್ಟಿದ್ದಾರೆ, ಮಳೆಯಿಂದ ಅನೇಕ ಉಪಯೋಗಗಳಿದಾವೆ ಅಂತ ಅದರ ಅರ್ಥ. ಆದರೆ ಏನಾಗಾದ್ರೆ ಆದ್ರೆ ಹಸಿರು ಹೊಲ ಗದ್ದೆಗಳನ್ನು ರೈತರ ಸುಖ ನಿದ್ದೆಗಳನ್ನು ಕಸಿದುಕೊಳ್ಳದಿರಲಿ. ನೋಡಿ, ಮಳೆ ಬಂದಾಗ ರಪ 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 ಅಂತ ಬೀಳ್ತದೆ ಮಳೆ, ಜಾಸ್ತಿ ಮಳೆ ಬೀಳುತ್ತೆ, ಅನಾವೃಷ್ಟಿ ಆಗುತ್ತೆ. ಮಳೆ ಜಾಸ್ತಿ ಬಿದ್ದಾಗ ಪ್ರವಾಹಗಳು ಉಂಟಾಗ್ತವೆ, ರೈತರ ಬೆಳೆಗಳು ನಾಶ ಆಗೋದು ನಾವು ನೋಡಿದ್ವಿ. ಆದ್ರಿಂದ ಹೇಳ್ತಿದ್ದಾರೆ, ಹಸಿರು ಹೊಲ ಗದ್ದೆಗಳನ್ನು ರೈತರ ಸುಖ ನಿದ್ದೆಗಳನ್ನು ಕಸಿದುಕೊಳ್ಳದಿರಲಿ. ನೋಡಿ, ಹಸಿರಾಗಿರುವಂತಹ ಹೊಲ ಗದ್ದೆಗಳು ಅಂದ್ರೆ ರೈತ ಹೊಲವನ್ನ ಗದ್ದೆಯನ್ನ ಉತ್ತು ಹಸನು ಮಾಡಿ ಗೊಬ್ಬರ ಹಾಕಿ ಬೀಜಗಳನ್ನು ಹಾಕಿ ಬಿತ್ತಿ ಫಸಲನ್ನ ಬೆಳೆದಿರ್ತಾನೆ. ಅದರಿಂದ ಅದೇ ಹೇಳ್ತಿದ್ದಾರೆ ನೋಡಿ ಕವಯತ್ರಿಯವರು, ಹಸಿರು ಹೊಲ ಗದ್ದೆಗಳನ್ನು ರೈತನ ಹೊಲ ಗದ್ದೆಗಳು ಹಸಿರಾಗಿರುವಂತಹ ಹೊಲ ಗದ್ದೆಗಳನ್ನು ರೈತರು ಬೆಳೆದಂಥ ಬೆಳೆ ಫಸಲುಗಳನ್ನು ಹಾಳಾಗದಂತೆ ಹಾಳು ಮಾಡದಂತೆ ಮಳೆ ಬರಬೇಕು. ಅದರಿಂದ ಹೇಳ್ತಿದ್ದಾರೆ ಮುಂದಿನ ಸಾಲಿನಲ್ಲಿ ನೋಡಿ, ರೈತರ ಸುಖ ನಿದ್ದೆಗಳನ್ನು ಕಸಿದುಕೊಳ್ಳದಿರಲಿ. ರೈತ ಅನ್ನದಾತೋ ಸುಖೀಭವ, ಅನ್ನದಾತ ಇದ್ರೆ ರೈತ ಇದ್ರೆ ನಾವೆಲ್ಲ ಚೆನ್ನಾಗಿರ್ತೀವಿ, ನಾಡೆಲ್ಲ ಚೆನ್ನಾಗಿರುತ್ತೆ, ರಾಷ್ಟ್ರವೆಲ್ಲ ಚೆನ್ನಾಗಿರುತ್ತೆ. ಆದ್ರಿಂದಲೇ ಅವನು ಅನ್ನದಾತ ಅಂತ ಕರಿತೀವಿ, ನೇಗಿಲ ಯೋಗಿ ಅಂತಲೂ ಸಹ ಕರಿತೀವಿ. ರೈತರ ಸುಖ ನಿದ್ದೆಗಳನ್ನು ಕಸಿದುಕೊಳ್ಳದಿರಲಿ. ಅವನ ಫಸಲು ಬೆಳೆದಂತಹ ಬೆಳೆ ಚೆನ್ನಾಗಿ ಬರಲಿ, ಮಳೆ ಅದನ್ನು ಹಾಳು ಮಾಡದೇ ಇರಲಿ, ಅವನ ಸುಖ ನಿದ್ದೆಗಳನ್ನು ಹಾಳು ಮಾಡದೆ ಕಸಿದುಕೊಳ್ಳದಿರಲಿ ಅಂದರೆ ಹಾಳು ಮಾಡದೇ ಇರಲಿ, ಅವ್ರಿಗೆ ಒಳ್ಳೆಯ ಸಮೃದ್ಧಿ ಬರಲಿ, ಒಳ್ಳೆಯದಾಗಲಿ ಅಂತೇಳಿ ಕವಯತ್ರಿ ಅವರು ಇಲ್ಲಿ ಹೇಳ್ತಾ ಇದ್ದಾರೆ. ಮುಂದಿನ ಪದ್ಯದಲ್ಲಿ ಮಳೆ ಬರಲಿ, ಆದರೆ ಹುಲ್ಲಿನ ಚಾವಣಿಗಳನ್ನು ಮಣ್ಣಿನ ಗೋಡೆಗಳನ್ನು ಕೆಡವಿ ಹಾಕದಿರಲಿ. ಮಳೆ ಬರಲಿ, ಆದರೆ ಹುಲ್ಲಿನ ಚಾವಣಿಗಳು, ಚಾವಣಿ ಹಾಕಿರ್ತಾರೆ ನೋಡಿದಿರಲ್ಲ, ಕೆಲವು ಹುಲ್ಲಿನ ಮನೆಗಳನ್ನು ನೋಡಿ ಅಲ್ಲಿ ಮೇಲೆಲ್ಲ ಹೊದಿಕೆ ಹಾಕಿರ್ತಾರೆ, ಅದನ್ನು ಚಾವಣಿ ಅಂತ ಕರೀತಾರೆ. ಹಾಗೆಯೇ ಅನೇಕ ಜನ ಹೊಲಗಳಲ್ಲಿ ಗದ್ದೆಗಳಲ್ಲಿ ಚಾವಣಿ ಹಾಕೊಂಡು ಅಲ್ಲಿ ಕೂತಿರ್ತಾರೆ. ಆ ಚಾವಣಿಗಳನ್ನ ನಾಶ ಮಾಡದಿರಲಿ ಮಳೆ. ಮಣ್ಣಿನ ಗೋಡೆಗಳನ್ನು, ಕೆಲವರು ಮಣ್ಣಿನ ಗೋಡೆಯ ಮನೆಗಳನ್ನು ಕಟ್ಟಿರ್ತಾರೆ, ಅದನ್ನು ಕೆಡವಿ ಹಾಕ್ತಿರ್ಲಿ. ಬೋರ್ಗರೆಯುವ ಮಳೆ ಬಂದು ಆ ಹುಲ್ಲಿನ ಚಾವಣಿ ಮತ್ತು ಮಣ್ಣಿನ ಗೋಡೆಗಳನ್ನು ಕೆಡವಿ ಹಾಕ್ತಿರ್ಲಿ. ನೋಡಿ, ನಾವೆಲ್ಲ ಅನಾಹುತಗಳನ್ನು ನೋಡ್ತೀವಿ. ಜಾಸ್ತಿ ಮಳೆ ಆದಾಗ ಏನೇನಾಗುತ್ತೆ, ಎಷ್ಟೆಷ್ಟು ಸಂಕಷ್ಟಕ್ಕೀಡಾಗ್ತಾರೆ ರೈತರು, ಜನರು ಅನ್ನೋದನ್ನ. ಆ ರೀತಿ ಆಗದೆ ಇರಲಿ, ಹುಲ್ಲಿನ ಚಾವಣಿ ಮಣ್ಣಿನ ಗೋಡೆಗಳನ್ನು ಕೆಡವಿ ಹಾಕ್ತಾ ಇರಲಿ ಮ ಮಳೆ ಅಂತ ಹೇಳ್ತಾ ಇದ್ದಾರೆ. ಮುಂದಿನ ಪದ್ಯ, ಮಳೆ ಬರಲಿ ಇರಲೊಂದು ಪುಟ್ಟ ಮನೆ, ಒದೆಯಲು ಬೆ ಬೆಚ್ಚನೆಯ ಕಂಬಳಿ ಎಲ್ಲರಿಗೂ ಸಿಗಲಿ. ಮಳೆ ಬರಲಿ ಬರಲಿ ಇರಲೊಂದು ಪುಟ್ಟ ಮನೆ, ವಾಸ ಮಾಡೋಕ್ಕೆ, ಕುಟುಂಬಕ್ಕೆ, ಮನುಷ್ಯನಿಗೆ ಸಂಸಾರ ಮಾಡುವುದಕ್ಕೆ ಒಂದು ಪುಟ್ಟ ಮನೆ ಬೇಕು. ಕವಯಿತ್ರಿ ನೋಡಿ ದೊಡ್ಡ ಮನೆ ಕೇಳ್ತಾ ಇಲ್ಲ, ಒಂದು ಚಿಕ್ಕದಾದ ಪುಟ್ಟ ಮನೆಯನ್ನು ಕೇಳ್ತಾ ಇದ್ದಾರೆ. ಒದೆಯಲು ಬೆಚ್ಚನೆಯ ಕಂಬಳಿ ಎಲ್ಲರಿಗೂ ಸಿಗಲಿ. ಈಗ ಈಗ ಕಂಬಳಿ ಇದು ಕುರಿಯ ತುಪ್ಪಳದಿಂದ ಮಾಡ್ತಾರೆ. ಕಂಬಳಿ ತುಂಬಾ ಚೆನ್ನಾಗಿರುತ್ತೆ. ಈ ಕಂಬಳಿ ಅನ್ನೋದು ಹೊದಿಕೆ ಅಂತ ಕರಿತೀವಿ. ಒದೆಯಲು ಬೆಚ್ಚನೆ ಕಂಬಳಿ ಎಲ್ಲರಿಗೂ ಸಿಗ್ಲಿ. ನೋಡಿ, ಅದರ ಅರ್ಥ ಎಲ್ಲರಿಗೂ ಸಹ ಒಂದು ಪುಟ್ಟ ಮನೆ ಇರಲಿ, ಬೆಚ್ಚನೆಯ ಕಂಬಳಿ ಸಿಗ್ಲಿ ಅಂದ್ರ ಇದರ ಅರ್ಥ ಎಲ್ಲರೂ ಸಹ ಸಮೃದ್ಧಿಯಿಂದ ಬಾಳಲಿ, ಜನಸಮೂಹವೇ ಸಮಾಜವೆಲ್ಲ ಚೆನ್ನಾಗಿರ್ಲಿ ಅನ್ನೋದು ಕವಯತ್ರಿ ಸವಿತಾ ನಾಗಭೂಷಣರ ಆಶಯವಾಗಿದೆ ಮಕ್ಕಳ. ಹೇಳ್ತಿದ್ದಾರೆ ಕವಯತ್ರಿ ನೋಡಿ ಈ ಪದ್ಯದಲ್ಲಿ, ನೊಂದ ಬಯಲುಗಳಿಗೆ, ಬೆಂದ ಬೆಟ್ಟಗಳಿಗೆ, ಬಾಯಾರಿದ ಕೆರೆ ಬಾವಿ ಹಳ್ಳ ಕೊಳ್ಳಗಳಿಗೆ ಬರಲಿ ಮಳೆ ಬರಲಿ. ನೋಡಿ, ಬಯಲು ಪ್ರದೇಶ ಮಳೆ ಇಲ್ಲದೆ ಬೆಂಗಾಡಾಗಿರುತ್ತೆ, ಬಂಜರು ಭೂಮಿ ಆಗಿರ್ತದೆ, ಭೂಮಿ ಎಲ್ಲ ಬಿರುಕು ಬಿಟ್ಟಿರ್ತದೆ. ಕಪ್ಪು ಭೂಮಿ ಇದ್ರೆ ಎಲ್ಲ ಸಹ ಒಂದು ಎರೆ ಭೂಮಿ ಬಿರ್ಕ್ ಬಿರುಕಾಗಿರುತ್ತೆ. ಅಂಥ ಬಯಲುಗಳಿಗೆ, ನೊಂದಿರ್ತವ ಬಯಲುಗಳಿಗೆ, ಬೆಂದ ಬೆಟ್ಟಗಳಿಗೆ, ಬೆಟ್ಟಗಳಲ್ಲಿ ಮಳೆ ಇಲ್ಲದೆ ಕೆಂಪು ಕೆಂಪಾಗಿ ಕಾ ಅಲ್ಲಿನ ಭೂಮಿ ಕಾಣಿಸ್ತಾ ಇರುತ್ತೆ, ಅಲ್ಲಿನ ಮರ ಗಿಡಗಳೆಲ್ಲ ಒಣಗ್ತಾ ಇರ್ತವೆ. ಬಾಯಾರಿದ ಕೆರೆ ಬಾವಿ, ಕೆರೆ ಮತ್ತು ಬಾವಿಗಳಲ್ಲಿ ನೀರಿಲ್ಲ, ಬಾಯಾರಿದಂಗೆ ಇರುತ್ತೆ. ನೋಡಿ, ಬಾಯಾರಿದ ಅಂತೆ ಅಂತ ಕೆರೆ ಬಾವಿಗೆ ಕವಿಯತ್ರಿ ಹೋಲಿಸಿದ್ದಾರೆ. ಹಳ್ಳ ಕೊಳ್ಳಗಳಿಗೆ ಬರಲಿ ಮಳೆ ಬರಲಿ. ನೋಡಿ, ಹಳ್ಳ ಕೊಳ್ಳಗಳಿಗೆ ಮಳೆ ಬಂದು ತುಂಬಿ ತುಳ್ಕಾಡ್ಲಿ, ಸಮೃದ್ಧಿಯನ್ನು ಹೊಂದ್ಲಿ ಅಂತ ಹೇಳ್ತಿದ್ದಾರೆ ಈ ಪದ್ಯದ ಅರ್ಥ.
ಬಯಲು ಪ್ರದೇಶಗಳಿಗೆ, ಬೆಟ್ಟಗಳಿಗೆ, ಕೆರೆ ಬಾವಿಗಳಿಗೆ, ಹಳ್ಳ ಕೊಳ್ಳಗಳಿಗೆ ಮಳೆ ಬರಲಿ, ನಾಡು ಸಮೃದ್ಧಿಯಾಗಲಿ, ಜನ ಚೆನ್ನಾಗಿರಲಿ ಅಂತ ಕವಿಯತ್ರಿ ಆಶೆಯನ್ನು ಪಡ್ತಾ ಇದ್ದಾರೆ. ಮುಂದಿನ ಪದ್ಯ. ಧೋ ಎಂದು ಸುರಿದು ಹೊರಟು ನಿಂತಾಗ ನೆಲ ಮುಗಿಲು ನಗಲಿ ಏಳು ಬಣ್ಣಗಳಲ್ಲಿ. ನೋಡಿ, ಇಲ್ಲಿ ಧೋ ಮಳೆ ರಪ ರಪನೆ ಧಮ ಧಮನೆ ಬೀಳುತ್ತೆ ಎಂದು ಸುರಿದು ಹೊರಟು ನಿಂತಾಗ, ಅದು ಹೊರಟು ನಿಂತಾಗ ಅಂದರೆ ಕಡಿಮೆ ಆದಾಗ, ನೆಲ ಮುಗಿಲು, ನೆಲ ಅಂದರೆ ಭೂಮಿ, ಮುಗಿಲು ಅಂದರೆ ಆಕಾಶ, ಆಕಾಶದಲ್ಲಿರುವಂತಹ ಒಂದು ಮೋಡಗಳು, ನಗಲಿ ನಗ್ಲಿ ಕಲ ಕಲ ನಗ್ಲಿ ಏಳು ಬಣ್ಣಗಳಲ್ಲಿ. ನೋಡಿ, ಕೆಲವು ಸಮಯದಲ್ಲಿ ಮಳೆ ಬಂದು ಬಿಸಿಲು ಬಂದಾಗ ಕಾಮನಬಿಲ್ಲು ಬರ್ತದೆ. ಆ ಕಾಮನ ಬಿಲ್ಲಿನಲ್ಲಿ ಏಳು ಬಣ್ಣಗಳಿರ್ತವೆ, ಸಪ್ತ ವರ್ಣಗಳಿರ್ತವೆ. ನೀವು ಗಮನಿಸಿ, ಅದನ್ನು ಇಂಗ್ಲೀಷಲ್ಲಿ ವಿಬ್ಗ್ಯಾರ್ ಅಂತ ಕರೀತಾರೆ. ಆ ಕಾಮನ ಬಿಲ್ಲಿನಲ್ಲಿ ಏಳು ಬಣ್ಣಗಳು ಮೂಡಿ ಆ ನಭಾನದ ಆಕಾಶ ಅನ್ನೋದು ತುಂಬ ಚೆನ್ನಾಗಿರ್ತದೆ ಅಂತ ಕವಿಯತ್ರಿ ಹೇಳ್ತಾ ಇದ್ದಾರೆ. ದೋ ಎಂದು ಸುರಿದು ಹೊರಟು ನಿಂತಾಗ ನೆಲ ಮುಗಿಲು ನಗಲಿ ಏಳು ಬಣ್ಣಗಳಿಂತ ತುಂಬ ಚೆನ್ನಾಗಿ ಹೇಳಿದ್ದಾರೆ. ಈ ಪದ್ಯ ಅರ್ಥವಾಗಿದೆ ಅಂತ ಭಾವಿಸ್ಕೋತೀನಿ. ಎಲ್ಲರಿಗೂ ಸಹ ಧನ್ಯವಾದಗಳು.